ಪ್ರತಿ ವರ್ಷದಂತೆ ಸೆಪ್ಟೆಂಬರ್ 23ರಂದು ನಾವು ಪೌರಕಾರ್ಮಿಕರ ದಿನಾಚರಣೆಯನ್ನು ಆಚರಣೆ ಮಾಡ್ತೀವಿ. ಈ ಅಂಗವಾಗಿ ನಾವು ಪೌರಕಾರ್ಮಿಕರ ಒಂದು ಕ್ರೀಡಾಕೂಟವನ್ನು ಪ್ರತಿ ವರ್ಷದಂತೆ ಈ ವರ್ಷವೂ ಏರ್ಪಡಿಸಿದ್ದೀವಿ. ಇದರೆಲ್ಲ ನಮ್ಮ ಪೌರಕಾರ್ಮಿಕರು, ಕಚೇರಿ ಸಿಬ್ಬಂದಿ, ಅಧಿಕಾರಿಗಳು ಎಲ್ಲ ಸದಸ್ಯರ ಮುಖಾಂತರ ಒಂದು ಚಾಲನೆ ಕೊಟ್ಟು ಒಂದು ಪ್ರತಿಯೊಬ್ಬರು ಒಂದು ದಿನನಿತ್ಯದ ಒಂದು ಜಂಜಾಟದಿಂದ ಕೆಲಸ ಮಾಡ್ತಾ ಇರುವಂಥ ಕಾರ್ಮಿಕರು ಒಂದಿನ ಒಂದು ಉತ್ಸಾಹವಾಗಿ, ಉಲ್ಲಾಸವಾಗಿ ಒಂದು ಕ್ರೀಡಾ ಆಡುವ ಮುಖಾಂತರ ಅವರು ದೈಹಿಕವಾಗಿ ಅವರು ಒಂದು ವ್ಯಾಯಾಮ ಮಾಡ್ದಂಗೆ ಒಂದು ಒಂದು ಇದು ಸಿಗ್ಲಿ ಅಂತ ಹೇಳ್ಬಿಟ್ಟು ನಾವು ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಇದ್ದೀವಿ. ಇದೊಂದು ಕೇವಲ ಒಂದು ಸ್ಫೂರ್ತಿದಾಯಕವಾಗಿ ಆಡಬೇಕು ಹೊರತು ಒಂದು ಚಾಲೆಂಜಿಂಗ್ ಆಗಿ ನೀವು ಆಡಬಾರ್ದು. ಪ್ರತಿಯೊಬ್ಬರಿಗೂ ಒಂದು ಗೆಲುವು ಸೋಲು ಸಾಮಾನ್ಯ. ಆದರೆ ನೀವು ಸ್ಫೂರ್ತಿ, ಕ್ರೀಡಾ ಸ್ಫೂರ್ತಿ ಮೆರೆಯುವ ಮುಖಾಂತರ ನೀವು ಅದಕ್ಕೆ ಉತ್ತೇಜನ ಕೊಡಬೇಕು ಅಂತ ಈ ಸಂದರ್ಭ ಕೇಳ್ತಾ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೀನಿ. ಧನ್ಯವಾದ.
ಮುಂಬರುವ ಪೌರ ದಿನಾಚರಣೆಯ ಪ್ರಯುಕ್ತ ಇಂದು ಇಲ್ಲಿ ಕ್ರೀಡಾಕೂಟವನ್ನು ಆಯೋಜಿಸಲಾಗಿದ್ದು, ಈ ಕಾರ್ಯಕ್ರಮಕ್ಕೆ ನಮ್ಮ ನಗರಸಭಾ ಅಧ್ಯಕ್ಷರಾದ ಶಬಾನಾ ಮೇಡಮ್ ಬಂದಿದ್ದಾರೆ. ಅವರಿಗೆ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಅದೇ ತರ ನಮ್ಮ ನಗರಸಭಾ ಉಪಾಧ್ಯಕ್ಷರಾದ ಸರಳಾ ಮೇಡಮ್ ಬಂದಿದ್ದಾರೆ. ಅವರಿಗೂ ಸಹ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ನಂತರ ನಮ್ಮ ಮಾನ್ಯ ಪೌರಾಯುಕ್ತರಾದ ಶ್ರೀಧರ್ ಸರ್ ಅವರು ಬಂದಿದ್ದಾರೆ. ಅವರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಕೋರ್ತಾ ಇದ್ದೇವೆ. ಹಾಗೂ ಎಲ್ಲ ಗೌರವಾನ್ವಿತ ನಗರಸಭಾ ಸದಸ್ಯರು ಈ ಕಾರ್ಯಕ್ರಮಕ್ಕೆ ಹಾಜರಾಗಿದ್ದಾರೆ. ರಿಯಾಜ್ ಸರ್ ಅವರು ಬಂದಿದ್ದಾರೆ. ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತೇವೆ. ನಂತರ ಸೋಮಣ್ಣನವರು ಬಂದಿದ್ದಾರೆ. ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತ. ಅದೇ ರೀತಿ ಮುನ್ರಾಜ್ ಅಣ್ಣ ಅವರು ಬಂದಿದ್ದಾರೆ. ಅವರು ಈ ಕಾರ್ಯಕ್ರಮಕ್ಕೆ ಸ್ವಾಗತ ಕೊಡ್ತಾ ಇದ್ದೀವಿ. ಕೊಡ್ತಾ ಇದ್ದೀವಿ. ಹಾಗೆ ನವೀನ್ ಸರ್ ಅವರು ಬಂದಿದ್ದಾರೆ. ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತ. ನೆಕ್ಸ್ಟ್ ನಿರುಪಮ ಮೇಡಮ್ ಬಂದಿದ್ದಾರೆ. ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಕೊಡ್ತಾ ಇದ್ದೀವಿ. ದಿವ್ಯಾಶ್ರೀ ಮೇಡಮ್ ಬಂದಿದ್ದಾರೆ. ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೊಡ್ತಾ, ನಗರಸಭೆಯ ಎಲ್ಲ ಅಧಿಕಾರಿ ಹಾಗೂ ಎಲ್ಲ ಸ್ವಚ್ಛ ಕಾರ್ಯದ ಸಿಬ್ಬಂದಿಯವರು ಹಾಗೂ ನೀರು ಸರಬರಾಜುರವರು ಹಾಗೂ PT madam ಅವರು ಇಬ್ರು ಬಂದಿದ್ದಾರೆ. ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೊಡ್ತಾ ಇದ್ದೀವಿ. ಮತ್ತೆ ಎಲ್ಲ ನಮ್ಮ ಅಧಿಕಾರಿಗಳು ಮತ್ತೆ ಸಿಬ್ಬಂದಿಯವರಿಗೆ, ಎಲ್ಲ ಪೌರ ಕಾರ್ಮಿಕರಿಗೆ ಹಾಗೂ ನೀರು ಸರಬರಾಜು ಸಿಬ್ಬಂದಿಯವರಿಗೆ ಎಲ್ಲರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೊಡ್ತಾ ಇದ್ದೀವಿ. ಹಾಗೂ ಮಾಧ್ಯಮ ಮಿತ್ರರಿಗೂ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೊಡ್ತಾ ಇದ್ದೀವಿ.
ಬಿಡ್ರಿ, ಕ್ರೀಡಾ ಸ್ಫೂರ್ತಿಯಿಂದ ಆಡಿ, ಆರಾಮಾಗಿ ಆಡಿ.
బాగా ఆడండా, గెలండా, ఆఫీస్ వాళ్ళు మేము ఆడతాము. Thank you.
ನೀವು ಆಡ್ತೀನಿ, ನಿಮ್ಗೆಲ್ಲ ಆಗುತ್ತೆ.
ಈ ಟೀಮು ಆಯ್ತಾ? ಬನ್ನಿ ಬನ್ನಿ. ನಿಮ್ಮ ಟೀಮ್ ಯಾವ್ದಪ್ಪ? ಡ್ರೈವರ್ಸಾ?
ಚಾಲಕರ. ಇದು ನಮ್ಮ
ಆಯ್ತಾ? ಈ ಕಡೆ తీసుకో.
ಎಷ್ಟು ಎಷ್ಟು? ಆರು ಆರು ಓವರು ಅಲ್ವಾ? ಐದೈದು over.
ಆರು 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 ಇರಲಿ.
First A team B team ಮಾಡ್ಕೊಳ್ಳಿ, ಆಡ್ಲಿ. ಆಮೇಲೆ
రండి ఈడ. రమ్మ ఇట్లా. పెట్టు ఇట్లా.
ನೋಡಿ, ಬನ್ನಿ ಮೇಡಮ್.
ప్రోగ్రామ్ చూసింటావా?
ಗಿಡ ನೆಡು, ಗಿಡ ನೆಡು, ಗಿಡ ನೆಡು, ಮನೆಯ ಮುಂದೊಂದು ಗಿಡ ನೆಡು, ಮನೆಯ ಹಿಂದೊಂದು ಗಿಡ ನೆಡು, ಬಾಳು ಕೊಡಿ. ಮನಗಳಲ್ಲೂ, ಮನೆ ಮುಂದೆ ಮತ್ತೆ ಮನೆಯ ಹಿಂದೆ, ದಾರಿ ಅಕ್ಕ ಪಕ್ಕ ಎಲ್ಲಾ ಕಡೆ ಗಿಡಗಳನ್ನ ನೆಟ್ಟು ನೀರಾಕಿ ನಮ್ಮ ಪರಿಸರವನ್ನ ಒಂದು ಸಮೃದ್ಧಿ ಮಾಡ್ಬೇಕು ಅಂತ ಗಿಡಕ್ಕೆ ನೀರ್ ಹಾಕೋದ್ರ ಮೂಲಕ ಚಾಲನೆಯನ್ನ ನೀಡಿದಂತಹ ಅಧ್ಯಕ್ಷರಿಗೆ ಹಾಗೂ ಉಪಾಧ್ಯಕ್ಷರಿಗೆ ಹಾಗೂ ಜೊತೆಯಾಗಿ ಸ್ಪಂದಿಸಿದಂತಹ ಎಲ್ಲಾ ಅಧಿಕಾರಿಗಳಿಗೆ ನಮನಗಳನ್ನ ಸಲ್ಲಿಸುತ್ತೇನೆ.
ಯಾರು ಟ್ರಯಲ್ ಮಾಡಿ ಸರ್. ಈ ಸೈಡ್ ಬರೋಣ, ನಮ್ಮ ಮೇಲೆ ಹಾಕ್ಬಿಟ್ಟು ಕೆಲ್ಸರ. ಇರಿ ಮೇಡಮ್, ಮೇಡಮ್, ಒಂದ್ ನಿಮಿಷ ಮೇಡಮ್. ಅಣ್ಣ, ನೀವು ಹಿಂದೆ ಬರ್ರಿ ಎಲ್ಲ.
నువ్వు కూడా.
ಸಾರೆ ಜಾಸ್ತಿ.
స్టార్ట్ ಮಾಡ್ಕೊಳ್ಳಿ.
ನೀವು ಹೆಲ್ತ್ ಇನ್ಸ್ಪೆಕ್ಟರ್.
అవునా?
ಹೆಲ್ತಿಯಾಗಿ ಎಷ್ಟಿದ್ದೀರೋ ನೋಡೋಣ.
అర్చన బాగా.
ದೊಡ್ಡ.